ಎಲ್ಲರಿಗೂ ನಮಸ್ಕಾರ. ಏನು ಈ ತುರ್ತು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಮಾಧ್ಯಮದ ಸ್ನೇಹಿತರೆ ಮತ್ತು ನನ್ನ ಅಣ್ಣನ ಸಮಾನರಾದ ಹಿರಿಯ ವಕೀಲರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರು ಮತ್ತು ನಮ್ಮ ರೋಟೇರಿಯನ್ ಆಗಿರ್ತಕ್ಕಂಥ, ರೋಟರಿ ಮಾಜಿ ಅಧ್ಯಕ್ಷರು ಆಗಿರ್ತಕ್ಕಂಥ ರಮೇಶ್ ಬ್ರದರ್ ಅವರೇ ಮತ್ತು ನಮ್ಮ ಅಣ್ಣನ ಸಮಾನರಾದ ಮುಷ್ಟೂರು ಪಂಚಾಯಿತಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ವರ್ಧನ್ ಅವರು ಕೂಡ ಈ ಸುದ್ದಿಗೋಷ್ಠಿಯಲ್ಲಿ ಹಾಜರಿರ್ತಾರೆ. ಈ ಸುದ್ದಿಗೋಷ್ಠಿ ಏನು ಅಂತಂದರೆ, ನಾಳೆ 9/1/2026ರಂದು ನಮ್ಮ ನಾಯಕರು, ಕೋಮುಲ್ನ ನಿರ್ದೇಶಕರು, ಕೋಚಿಮುಲ್ನ ಮಾಜಿ ಅಧ್ಯಕ್ಷರು, ಅಮರ್ಜ್ಯೋತಿ ಸಂಸ್ಥೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಯುತ ಶ್ರೀ ಕಾಡೇನಹಳ್ಳಿ ನಾಗರಾಜನ್ನವರ ಹುಟ್ಟುಹಬ್ಬದ ದಿನಾಚರಣೆಯ ಅಂಗವಾಗಿ ಮತ್ತು ಏನು ನಿರ್ದೇಶಕರಾಗಿ ಆಯ್ಕೆಯಾದ ಮೇಲೆ, ಚುನಾಯಿತರಾದ ಮೇಲೆ ಪೂರ್ವ ಮತ್ತು ಪಶ್ಚಿಮ ಎರಡೂ ಕ್ಷೇತ್ರಗಳಲ್ಲಿ ಮುಲ್ಬಾಗಲು ತಾಲೂಕಿನ ಜನತೆಯ ಆಶೀರ್ವಾದದಿಂದ, ಎಲ್ಲ ನಮ್ಮ ನಾಯಕರುಗಳ ಆಶೀರ್ವಾದದಿಂದ ಗೆದ್ದಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಗೆದ್ದಾದಮೇಲೆ ಅವ್ರಿಗೊಂದು ಸನ್ಮಾನ ಅಭಿನಂದನಾ ಕಾರ್ಯಕ್ರಮವನ್ನು ಈಗಾಗಲೇ ಮಾಡಬೇಕಾಗಿತ್ತು. ಅದರ ಕಾಲ ಕೂಡಿ ಬಂದಿಲ್ಲ ಅನಿಸುತ್ತದೆ. ನಾಳೆ ನಾಗರಾಜನ್ನವರ ಹುಟ್ಟುಹಬ್ಬ ಇರುವುದರಿಂದ ಹುಟ್ಟುಹಬ್ಬ ಆಚರಣೆ ಮಾಡಿ ಅಭಿನಂದನಾ ಕಾರ್ಯಕ್ರಮ ಕೂಡ ನಾಳೆ ದಿವಸ ಅಮರಜ್ಯೋತಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಇಟ್ಟಿರುವುದರಿಂದ ಈ ಸುದ್ದಿಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಮತ್ತು ಅದೇ ಸಲುವಾಗಿ ಬೆಳಗ್ಗೆ 10ರಿಂದ ಸಂಜೆ 5ವರೆಗೂ ಕೂಡ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಾಟು ಮಾಡಿರ್ತೇವೆ. ಇದಕ್ಕೆ ನಮ್ಮ ಮುಲ್ಬಾಗಲ್ ಸೆಂಟ್ರಲ್ ರೋಟ್ರಿ ಮತ್ತು ಕೋಲಾರ ರೋಟ್ರಿ ಸೆಂಟ್ರಲ್, ಅಮರ್ಜ್ಯೋತಿ ವಿದ್ಯಾಸಂಸ್ಥೆಗಳು ಕೂಡ ಇದೆಲ್ಲರೂ ಸೇರಿ ರಕ್ತದಾನ ಶಿಬಿರವನ್ನು ಕೂಡ ನಾವು ಏರ್ಪಾಟು ಮಾಡಿದ್ದೇವೆ. ಸಾರ್ವಜನಿಕರಲ್ಲಿ ಮತ್ತು ನಮ್ಮ ಪಕ್ಷದ ಮುಖಂಡರು, ಹಿರಿಯರು, ಎಲ್ಲ ಪಕ್ಷದ ಅಭಿಮಾನಿಗಳು, ಎಲ್ಲ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣ ಅವರ ಅಭಿಮಾನಿಗಳು, ನಮ್ಮ ಬಿ.ವಿ. ಸಾಮೇಗೌಡರವರ ಅಭಿಮಾನಿಗಳು ಎಲ್ಲರೂ ಪಕ್ಷಾತೀತವಾಗಿ ಬಂದು ಅವರ ಜನ್ಮದಿನವನ್ನು ಆಚರಣೆ ಮಾಡಿ ಅವರಿಗೆ ನೀವೆಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಅವ್ರಿಗೆ ಕೊಟ್ಟು ಏನು ಮಧ್ಯಾಹ್ನದ ಊಟ ಕೂಡ ಏರ್ಪಾಟು ಮಾಡಿದ್ದೀವಿ. ತಾವೆಲ್ಲರೂ ಕೂಡ ಊಟ ಸೇವಿಸಿ ಅವ್ರಿಗೆ ಆಶೀರ್ವಾದ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ತಮ್ಮೆಲ್ಲರಲ್ಲಿ ಕೂಡ ತಾಲೂಕಿನ ಜನತೆಯಲ್ಲಿ ವಿನಂತಿ ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಏನೇ ಒಂದು ಸುದ್ದಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ನನ್ನ ಸೋದರ ಸಮಾನರಾಗಿರ್ತಕ್ಕಂಥ ಪ್ರಭಾಕರ್ ಅವರೇ, ಹಿರಿಯರು ಪೂಜ್ಯರಾದಂಥ ವರ್ಧಣ್ಣವರೇ, ನನ್ನ ಸ್ನೇಹಿತರು ನಮ್ಮ ರೋಟರಿ ಸೆಂಟ್ರಲ್ನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರೇ, ಬಹುಶಃ ಇವತ್ತಿನ ಸುದ್ದಿಗೋಷ್ಠಿ ಏನು ಯಾವ ಕಾರಣಕ್ಕೆ ಕರೆದಿದೆ ಅನ್ನುವಂಥ ವಿಚಾರವನ್ನು ಈಗಾಗಲೇ ಸೂಕ್ಷ್ಮವಾಗಿ ಪ್ರಭಾಕರ್ ಅವರು ಹೇಳಿದ್ದಾರೆ. ಇವತ್ತು ನಿಮ್ಮನ್ನ ತುರ್ತಾಗಿ ಕರೆಸ್ಕೊಂಡು ಸುದ್ದಿಗೋಷ್ಠಿ ಮಾಡ್ತಕ್ಕಂಥ ಒಂದು ಸಂದರ್ಭ ಏನಂದ್ರೆ, ಇತ್ತೀಚೆಗೆ ನಮ್ಮ ಪೂರ್ವದಿಂದ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರು ನಮ್ಮ ಕೋಮಲ್ನ ನಿರ್ದೇಶಕರಾಗಿ ಮತ್ತು ಪಶ್ಚಿಮ ಭಾಗದಿಂದ ನಮ್ಮ ಸಾಮೇಗೌಡರು ಇಲ್ಲಿ ನಿರ್ದೇಶಕರಾಗಿ ಚುನಾಯಿತಗೊಂಡಿರ್ತಕ್ಕಂಥದ್ದು ಪ್ರತಿಯೊಬ್ಬರಿಗೂ ತಿಳಿದಿರ್ತಕ್ಕಂಥ ಒಂದು ವಿಚಾರ. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ಅಭಿನಂದನಾ ಒಂದು ಸಮಾರಂಭವನ್ನು ನಮ್ಮ ಮುಳಬಾಗಿಲು ತಾಲೂಕು ಹಾಲು ಉತ್ಪಾದಕರ ಸಹಕಾರ ಸಂಘಗಳ ನೌಕರ ವತಿಯಿಂದ ಮತ್ತು ಅವರ ಹಿತೈಷಿಗಳಿಂದ ಮತ್ತು ಎಲ್ಲ ಪ್ರಮುಖರಿಂದ ಒಂದು ಕಾರ್ಯಕ್ರಮವನ್ನು ನಾಳೆ ಅಂದರೆ 9ನೇ ತಾರೀಕು ಜನವರಿ 2026 ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಇಲ್ಲಿ ಆಯೋಜನೆ ಮಾಡಿಕೊಂಡಿದ್ದೀವಿ. ಸಮಯ ಒಂದು 10ರಿಂದ ಪ್ರಾರಂಭ ಆಗ್ತದೆ. ಅದ್ರ ಜೊತೆಗೆ ನಮ್ಮ ಪೂರ್ವದ ನಿರ್ದೇಶಕರಾಗಿರ್ತಕ್ಕಂಥ ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರ ಒಂದು ಏನು ಜನ್ಮದಿನ ಕೂಡ ನಾಳೆ ಅವ್ರದ್ದು ಜನ್ಮದಿನ ಆಗಿರೋದ್ರಿಂದ ಆ ಜನ್ಮದಿನ ದಿನಾಚರಣೆ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಸೊ ವಿಶೇಷವಾಗಿ ಇವತ್ತು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು ಅವರು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರ್ತಕ್ಕಂಥವ್ರು. ವೃತ್ತಿಯಲ್ಲಿ ವಕೀಲರಾಗಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿ ತದನಂತರ ರಾಜಕೀಯವಾಗಿ ತಮ್ಮನ್ನು ಗುರುತಿಸಿಕೊಂಡು, ಇದಲ್ಲದೆ ಅವರು ಏನು ಈ ಒಂದು ರಾಜಕೀಯದ ಜೊತೆಗೆ ಒಂದು ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿ ಮಕ್ಕಳಿಗೆ ವಿದ್ಯಾರ್ಜನೆಯನ್ನು ಕೊಡುವಂತ ಒಂದು ಕೆಲಸವನ್ನು ಕೈಗೆತ್ತಿಕೊಂಡು ಅನೇಕ ಕ್ಷೇತ್ರಗಳಲ್ಲಿ ರೋಟರಿ ಸೆಂಟ್ರಲ್ನ ಅಧ್ಯಕ್ಷರಾಗಿ ಅನೇಕ ಒಂದು ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಒಂದಲ್ಲ ಒಂದು ರೀತಿಯ ಒಂದು ನಿರಂತರವಾದಂಥ ಒಂದು ಸೇವೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು.
ಆ ಒಂದು ಕೋಮುಲ್ನ ನಿರ್ದೇಶಕರಾಗಿ ಇದು 4ನೇ ಬಾರಿಗೆ ಅವರು ಚುನಾಯಿತಗೊಂಡಿರ್ತಕ್ಕಂಥದ್ದು ನಾವು ಇಲ್ಲಿ ಗಮನಿಸಬಹುದಾಗತಕ್ಕಂಥ ಒಂದು ವಿಚಾರ. ಈಗಾಗಲೇ ಅಧ್ಯಕ್ಷರಾಗಿ ಕೂಡ ತಮ್ಮ ಅಪಾರವಾದಂಥ ಒಂದು ಸೇವೆಯನ್ನು ಮಾಡಿರ್ತಕ್ಕಂಥವ್ರು. ನಮ್ಮ ಬಿ.ವಿ. ಸಾಮೇಗೌಡರು ಕೂಡ ಒಂದು ರಾಜಕೀಯವಾಗಿ ಬಿ.ವಿ. ಸಾಮೇಗೌಡರು, ನಾನು, ನಮ್ಮ ಇನ್ನ ಅನೇಕರು ಕೂಡ ನಮ್ಮ ಆಲಂಗೂರು ಶ್ರೀನವರ ಒಂದು ಕಟ್ಟ ಒಂದು ಅಭಿಮಾನಿಗಳು. ಯಾಕಂದ್ರೆ ಅವ್ರಿಗೆ ನಾವೆಲ್ಲರೂ ಕೂಡ ಅವರ ಒಂದು ಹಾದಿಯಲ್ಲಿ ಬೆಳೆದು ಬಂದಂಥವ್ರು. ನಮ್ಮ ಆಲಂಗೂರು ಶ್ರೀನಣ್ಣವರ ಒಂದು ಆಶೀರ್ವಾದದಿಂದ ಅವರು ಯಾರು ನಮ್ಮ ಸಾಮೇಗೌಡರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಅನೇಕ ಒಳ್ಳೆಯ ಒಂದು ಸೇವೆಯನ್ನ ಮಾಡಿ ರಾಜಕೀಯವಾಗಿ ಬಹಳಷ್ಟು ಒಂದು ಏನು ಒಳ್ಳೆಯ ಒಂದು ಹೆಸರನ್ನು ಮಾಡಿರ್ತಕ್ಕಂಥವ್ರು. ಅವರು ಕೂಡ ಈ ಬಾರಿಗೆ ಪಶ್ಚಿಮ ಕ್ಷೇತ್ರದಿಂದ ಇಲ್ಲಿ ನಿರ್ದೇಶಕರಾಗಿ ಇಲ್ಲಿ ಆಯ್ಕೆಗೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಗಮನಿಸ್ತಕ್ಕಂಥ ಒಂದು ವಿಚಾರ. ವಿಶೇಷವಾಗಿ ಇವರಿಬ್ಬರ ಒಂದು ಗೆಲುವಿಗೆ ನಮ್ಮ ಬಹುತೇಕ ನಾಯಕರುಗಳು, ನಮ್ಮ ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಬಹಳಷ್ಟು ಒಂದು ಶ್ರಮವಹಿಸಿ ಕೆಲಸ ಮಾಡಿ ಅವರ ಗೆಲುವಿಗೆ ಕಾರಣರಾಗಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ಅವ್ರನ್ನ ನೆನೆತಾ, ನಮ್ಮ ನಾಯಕರುಗಳನ್ನ, ನಮ್ಮ ಕಾರ್ಯಕರ್ತರುಗಳನ್ನು ಕೂಡ ನಾನು ನೆನೆತಾ, ಸೊ ಅವರ ಗೆಲುವಿಗೆ ಯಾರೆಲ್ಲ ಒಂದು ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಎರಡೂ ಕ್ಷೇತ್ರಗಳಿಂದ ಏನು ನಮ್ಮ ಕಾಡೇನಹಳ್ಳಿ ನಾಗರಾಜಣ್ಣವರು, ಈ ಕಡೆ ಸಾಮೇಗೌಡರು ಇಬ್ರು ಕೂಡ ಏನು ನಿರ್ದೇಶಕರಾಗಿ ಚುನಾಯಿತಗೊಂಡಿದ್ದಾರೆ. ಅವರು ನಮಗೆ ಒಂದು ಆಶಾಭಾವನೆ ಇದೆ. ಏನಂತ ಹೇಳಿದ್ರೆ, ಏನು ಒಂದು ರೈತರು ಅವಲಂಬಿತವಾಗಿರ್ತಕ್ಕಂಥ ಒಂದು ಇದು ಏನು ಕೋಮುಲ್. ಸೊ ಇಲ್ಲಿ ರೈತರಿಗೆ ತಮ್ಮ ಒಂದು ಏನು ಒಂದು ಸಾಮಾಜಿಕ ನ್ಯಾಯವನ್ನ ಒದಗಿಸಿಕೊಡುವಲ್ಲಿ ರೈತರ ಪರವಾಗಿ ಅವರು ಒಳ್ಳೆಯ ಒಂದು ಕೆಲಸಗಳನ್ನು ಮಾಡ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಇದೆ. ಸೊ ಆ ನಿಟ್ಟಿನಲ್ಲಿ ರೈತರಿಗೆ ಉಪಯುಕ್ತಕರವಾದಂತಹ ಒಂದು ಕೆಲಸಗಳನ್ನ ಕೈಗೆತ್ತಿಕೊಂಡು ಸೊ ಅವರ ಏನು ಜವಾಬ್ದಾರಿ ಕೊಟ್ಟಿದ್ದೀವಿ ಅದನ್ನು ಸಕ್ರಮವಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಕ್ಕಂಥ ಒಂದು ಆಶಾಭಾವನೆ ಕೂಡ ಇದೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ನಾಗರಾಜಣ್ಣವರು ಕೂಡ ತಮ್ಮ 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 ಜನ್ಮದಿನವನ್ನ ನಾಳೆ ಆಚರಿಸ್ಕೊಳ್ತಾ ಇದ್ದಾರೆ. ನಾನೆಲ್ಲರೂ ಕೂಡ ನಮ್ಮ ಪಕ್ಷದ ನಾಯಕರುಗಳು, ನಮ್ಮ ಗೌರವಾನ್ವಿತ ನಮ್ಮ ಎಲ್ಲ ಕಾರ್ಯಕರ್ತರು, ಅದರಲ್ಲಿ ವಿಶೇಷವಾಗಿ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಅವರಿಗೆ ಒಂದು ಜನ್ಮದಿನದಲ್ಲಿ ಒಂದು ಪಾಲ್ಗೊಂಡು ಅವರಿಗೆ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡ್ಬೇಕು ಅಂತ ಕೂಡ ತಮ್ಮಲ್ಲಿ ನಾನು ಮನವಿ ಮಾಡ್ತಾ, ಸೊ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ವಿಶೇಷವಾಗಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನು, ನಾಳೆ ಒಂದು ಕಡೆ ಅಭಿನಂದನಾ ಸಮಾರಂಭ, ಮತ್ತೊಂದು ಕಡೆ ನಮ್ಮ ಏನು ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಜನ್ಮದಿನ ಒಂದು ಕಾರ್ಯಕ್ರಮವನ್ನ, ಎರಡೂ ಕಾರ್ಯಕ್ರಮ ಏನು ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಬಂದು ಸೊ ಅವರನ್ನು ಆಶೀರ್ವದಿಸಬೇಕು, ಸೊ ಅವರನ್ನು ಅಭಿನಂದಿಸಬೇಕು ಅಂತ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ವಿಶೇಷವಾಗಿ ನಮ್ಮ ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಜನ್ಮದಿನದ ಅಂಗವಾಗಿ ಇವತ್ತು ರಕ್ತದಾನ ಶಿಬಿರವನ್ನು ನಮ್ಮ ರೋಟರಿ ಸೆಂಟ್ರಲ್ ವತಿಯಿಂದ ಏನು ಆಯೋಜನೆ ಮಾಡ್ಕೊಂಡಿದ್ದಾರೆ. ಸೊ ಯಾಕಂದ್ರೆ ರಕ್ತದಾನ ಒಂದು ಮಹಾದಾನ.
ಸೊ ನಾವು ರಕ್ತದಾನ ಮಾಡಿದ್ರೆ ಕ್ಲಿಷ್ಟಕರವಾದಂತ ಒಂದು ಸಂದರ್ಭದಲ್ಲಿ ಒಂದು ರಕ್ತದ ಅವಶ್ಯಕತೆ ಇದ್ದಾಗ, ಸೊ ಅದನ್ನ ನಾವು ರಕ್ತ ಕೊಟ್ಟಾಗ ಅದು ಎಲ್ಲೋ ಒಂದ್ ಕಡೆ ಯಾರಿಗೋ ಒಂದ್ ಕಡೆ ಉಪಯೋಗ ಆಗ್ತದೆ. ಸೊ ಅದಕ್ಕಾಗಿ ತಾವು ವಾಲಂಟಿಯರ್ ಆಗಿ ಬಂದು ಈ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡು, ಸೊ ಅದಕ್ಕೂ ಕೂಡ ತಮ್ಮ ಒಂದು ಸಂಪೂರ್ಣವಾದಂತ ಒಂದು ಬೆಂಬಲವನ್ನು ಕೊಟ್ಟು ಈ ರಕ್ತದಾನ ಶಿಬಿರವನ್ನು ಕೂಡ ತಾವೆಲ್ಲರೂ ಕೂಡ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಾಲೂಕಿನ ಜನತೆಯಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಕೇಳ್ಕೊಳ್ತಾ, ಏನು ನಾಳೆ 9ನೇ ತಾರೀಕು ಅಂದ್ರೆ ಶುಕ್ರವಾರ ಒಂದು 10 ಗಂಟೆಗೆ ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಅಭಿನಂದನಾ ಸಮಾರಂಭ ಏನಿದೆ ಮತ್ತು ಅವರ ಕಾಡೇನಹಳ್ಳಿ ನಾಗರಾಜ್ ಅವರ ಒಂದು ಹುಟ್ಟುಹಬ್ಬ ಏನು ಆಚರಣೆ ಮಾಡ್ತಾ ಇದ್ದೀವಿ, ಅದಕ್ಕೆ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಬೇಕು ಅಂತ ಎಲ್ಲರನ್ನು ಕೂಡ ನಾನು ಮನವಿ ಮಾಡಿ ನಾನು ನನ್ನ ಮಾತುಗಳನ್ನು ಹೇಳ್ತಾ, ವಿಶೇಷವಾಗಿ ತಾಲೂಕಿನ ಹಾಲು ಉತ್ಪಾದಕ ಸಹಕಾರ ಸಂಘಗಳ ನೌಕರರು ಏನಿದ್ದಾರೆ ಅವರು ಏನು ಬಹಳಷ್ಟು ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾ ಇದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ವಿಶೇಷವಾದಂತ ನನ್ನ ನಮನಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹಿರಿಯರು.